ವಸತಿ ಶಾಲೆಗಳ ಶಿಕ್ಷಕರ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಚಿತ್ರದುರ್ಗದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಒನಕೆ ಓಬವ್ವ ವೃತ್ತದ ಬಳಿ ಸೋಮವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪ್ರತಿಭಟನೆ ನಡೆಸಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಕರ್ನಾಟಕ ರಾಜ್ಯ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯ ಅಧೀನದಲ್ಲಿ ಇರುವಂತಹ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ಎಂಟುನೂರ ಇಪ್ಪತ್ತೊಂದು ವಸತಿ ಶಾಲೆಗಳು, ಕಾಲೇಜುಗಳು ಕಾರ್ಯನಿರ್ವಹಿಸುತ್ತಿವೆ. ಸುಮಾರು ಎರಡು ಲಕ್ಷಕ್ಕೂ ಅಧಿಕ ವಿದ್ಯಾರ್ಥಿಗಳು ವಸತಿಯುತ ಶಿಕ್ಷಣ ಪಡೆಯುತ್ತಿದ್ದಾರೆ. ಇನ್ನು ಕ್ರೈಸ್ ಕಾಯಂ ಶಿಕ್ಷಕರಿಂದ ಉತ್ತಮ ಶಿಕ್ಷಣವನ್ನು ನೀಡುವುದರ ಮೂಲಕ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಉತ್ತಮ ಗುಣಮಟ್ಟ ಫಲಿತಾಂಶ ಬಂದಿದೆ. ಆದರೆ ಸರ್ಕಾರದಿಂದ ಕಾಯಂ ಶಿಕ್ಷಕರಿಗೆ ಉಳಿದ ಬೇಡಿಕೆಗಳನ್ನು ಈಡೇರಿಸುವಲ್ಲಿ ಸರ್ಕಾರ ವಿಫಲವಾಗಿದೆ. ಇನ್ನು ಜ್ಯೋತಿ ಸಂಜೀವಿನಿ, ಮರಣ ಮತ್ತು ನಿವೃತ್ತಿ ಉಪದಾನ ಸೌಲಭ್ಯ, ಮನೆ ಬಾಡಿಗೆಯಲ್ಲಿ ವಿನಾಯಿತಿಯನ್ನು ನೀಡುವ ಮೂಲಕ ಕಾಯಂ ನೌಕರರಿಗೆ ಶೇಕಡ ಹತ್ತರಷ್ಟು ವಿಶೇಷ ಭತ್ಯೆಯನ್ನು ಮಂಜೂರು ಮಾಡಬೇಕೆಂದು ಪ್ರತಿಭಟನೆ ನಡೆಸಿದ್ದು, ಇದೇ ವೇಳೆ ಪ್ರತಿಭಟನಾ ಸ್ಥಳಕ್ಕೆ M L C K S Naveen ಅವರು ಕೂಡ ಆಗಮಿಸಿ ಶಿಕ್ಷಕರ ಮನವಿಯನ್ನು ಆಲಿಸಿದ್ದಾರೆ. ಇನ್ನು ಸರ್ಕಾರದ ಜೊತೆ ಹಾಗೂ ಸಿ ಎಂ ಸಿದ್ದರಾಮಯ್ಯ ಅವರ ಜೊತೆ ಮಾತನಾಡಿ ಅಧಿವೇಶನದಲ್ಲಿ ಈ ಬಗ್ಗೆ ಚರ್ಚೆ ಮಾಡಿ ಬೇಡಿಕೆಗಳನ್ನು ಈಡೇರಿಕೆ ಬಗ್ಗೆ ಸರ್ಕಾರದ ಗಮನ ಸೆಳೆಯುವುದಾಗಿ M L C K S Naveen ಅವರು ಭರವಸೆ ಕೊಟ್ಟಿದ್ದಾರೆ.
ಅಯ್ಯಯ್ಯೋ, we want. ಅಯ್ಯಯ್ಯೋ ಅಯ್ಯಯ್ಯೋ, ನಮಗೂ ಬೇಕು ಗ್ಯಾರಂಟಿ, ಬೇಕು ಗ್ಯಾರಂಟಿ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ರಾಜ್ಯದ ಒಂದು ಉತ್ತಮ ಪ್ರಜೆಯಾಗಿ ರೂಪಿಸುವಂಥದ್ರಲ್ಲಿ ಎಲ್ಲರ ಪಾತ್ರ ಬಹುಮುಖ್ಯವಾಗಿರುವಂಥದ್ದು. ಹಾಗಾಗಿ ನೀವು ಕಂಗೆಡುವಂಥ, ನೀವು ಇದನ್ನು ಈ ಒಂದು ಕನಿ ಕ್ಲಿಷ್ಟಕರ ಸಮಸ್ಯೆಯಲ್ಲಿ ನೀವು ಇರುವಂಥ ಪರಿಸ್ಥಿತಿಯಲ್ಲಿ ನೀವು ಯಾರೂ ಕೂಡ ಮಾನಸಿಕವಾಗಿ ಕಂಗೆಡದೆ ನೀವೆಲ್ಲರೂ ಕೂಡ ಗಟ್ಟಿಯಾಗಿ ಇದನ್ನು ಪಡೆದೇ ಪಡಿತೀವಿ ಅನ್ನುವಂಥ ನಿಟ್ಟಿನಲ್ಲಿ ನಿಮ್ಮ ಹೋರಾಟ ಯಶಸ್ವಿ ಆಗಲಿ ಅಂತೇಳಿ ನಾನು ಹೇಳ್ತಾ, ನಾನೀಗಾಗಲೇ ಬೆಳಗ್ಗೆ ನಮ್ಮ ಈ ಸಂಘದ ಉಪಾಧ್ಯಕ್ಷರು ಮತ್ತು ಅನೇಕ ಜನ ಪದಾಧಿಕಾರಿಗಳನ್ನು ನಾನು ಬೆಳಗ್ಗೆ ಈ ಹೋರಾಟದಲ್ಲಿ ಭಾಗವಹಿಸಿರುವಂಥ ತಮ್ಮೆಲ್ಲರೂ ಕೂಡ ಯಶಸ್ಸು ಸಿಗಲಿ ಅಂತ ಹಾರೈಸಿ, ನೀವು ಕೊಟ್ಟಿರುವಂಥ ವಿನಂತಿ ಪತ್ರವನ್ನು ನಾನು ಯಥಾವತ್ತಾಗಿ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಸಮಾಜ ಕಲ್ಯಾಣ ಇಲಾಖೆ, ಆ್ಯಕ್ಚುಲಿ ಸಮಾಜ ಕಲ್ಯಾಣ ಇಲಾಖೆ ಮನಸ್ಸು ಮಾಡಿದ್ರೆ ಇದು ಯಾವುದೂ ದೊಡ್ಡದೇ ಅಲ್ಲ, ಅವ್ರ ಹತ್ರ ಅಷ್ಟೊಂದು ಬಜೆಟ್ ಇದೆ. ಎಲ್ಲ ಇಲಾಖೆಗಳಿಗಿಂತ ಹೆಚ್ಚಿನದಾಗಿ ಸಮಾಜ ಕಲ್ಯಾಣ ಇಲಾಖೆ ಹತ್ರ ಸರ್ಕಾರದ ಹಣ ವೆಚ್ಚ ಮಾಡೋ ಅಂಥದ್ದು. ಮತ್ತು ಇದು ನೀವು ಕೇಳಿರೋವಂಥದ್ದು ಆ ಸಮಾಜ ಕಲ್ಯಾಣ ಇಲಾಖೆ ಒಂದು ಸಾಸಿವೆ ಕಾಳಷ್ಟು ಹೊರೆ ಆಗೋದಿಲ್ಲ ಇದನ್ನು ನಿರ್ಣಯವನ್ನು ಮಾಡಿದ್ರೆ. ಆದರೆ ಯಾಕೆ ಮಾನ್ಯ ಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿಗಳು ಇದ್ರ ಕಡೆ ಗಮನ ಕೊಡ್ತಾ ಇಲ್ಲ ಅನ್ನುವಂಥದ್ದು ನನಗೆ ಗೊತ್ತಿಲ್ಲ. ನಾನು ಖಂಡಿತವಾಗೂ ಮುಖ್ಯಮಂತ್ರಿಗಳು ಮತ್ತು ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಇದಕ್ಕೆ ಸ್ಪಂದಿಸದೇ ಇದ್ದರೆ ವಿಧಾನಸೌಧದಲ್ಲೇ ನಾನು ಕೂಡ ಹೋರಾಟಕ್ಕೆ ಕೂತು ನಿಮ್ಮ ನಿಮ್ಮ ಏನು ಬೇಡಿಕೆಗಳನ್ನು ಈಡೇರಿಸೋವರೆಗೂ ನಾನು ಮತ್ತು ಉಳಿದಂತೆ ನಮ್ಮ ಶಾಸಕರುಗಳು ಕೂಡ ಸೇರಿ ನಿಮ್ದು, ಯಾಕಂದರೆ ನ್ಯಾಯಯುತವಾದಂಥ ಬೇಡಿಕೆ ಇದೆ.